ನಮಸ್ಕಾರ ವೀಕ್ಷಕರೇ. ನಮಸ್ಕಾರ raghavendra ಅವರಿಗೆ.
ನಿಮಗೂ ನಮಸ್ಕಾರ.
ತುಂಬ ಗ್ಯಾಪ್ ಆಯಿತು, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ನೀವು ಬೇರೆ ಬೇರೆ ಕೆಲಸಗಳಲ್ಲಿದ್ದಿರಿ.
3 ತಿಂಗಳ ಮೇಲೆ ಆಯ್ತಾ?
ಒಂದು ಇಂಪಾರ್ಟೆಂಟ್ ಪ್ರಶ್ನೆಗಳಿದೆ.
ಹ್ಞೂ,
ಏನಂತಂದರೆ, ಸಾಕಷ್ಟಿದೆ ನನ್ನ ಅನುಭವ. ನನಗೆ ಕೆಲವೊಂದಷ್ಟು ಯಾರು ಲಿಂಕ್ಗಳಿರ್ತಾರೆ, ಅವ್ರ ಜೊತೆ ನಾನು ಕಮ್ಯುನಿಕೇಷನ್ ಮಾಡಿರೋದ್ರಿಂದ ಕೆಲವೊಂದಷ್ಟು ಅನುಭವಗಳಾಗೈತೆ.
ಹೌದೌದು. ಹ್ಞೂ ಹ್ಞೂ
ಅನುಭವಗಳು ನಮ್ಮ ವೀಕ್ಷಕರಲ್ಲಿ ಯಾರಿಗಾದರೂ ಆಗಿರ್ಬೋದೋ ಏನೋ ಗೊತ್ತಿಲ್ಲ, ಬಟ್ ಆಗಿರುತ್ತೆ ಕೆಲವ್ರಿಗೆ ಅಂತ. ಏನಂದರೆ, ಈ ಕೆಲವೊಂದು ದೈವಗಳು ಬಂದು ನುಡಿ ಕೊಡ್ತಾರೆ.
ಹ್ಞೂ ಹ್ಞೂ
ಕೆಲವೊಂದು ಇಂಥ ಕೆಲಸ ಆಗುತ್ತೆ ಅಂತ ಒಂದು ಸರಿ ಹೇಳ್ತಾರೆ, ಹಾಂ ಒಂದು ಧೈರ್ಯ ಬಂತು, ದೈವಗಳು ಕೆಲಸ ಮಾಡಿಕೊಡ್ತವೆ ಅಂತ.
ಹೌದೌದು
ಬಟ್ ಆಮೇಲೆ ಆ ಕೆಲಸ ಆ ಡೈಲಿ ಟೈಮ್ಗೆ ಆಗಲ್ಲ.
ಹೌದು.
ಸರಿ, ಯಾಕಮ್ಮ ಆಗಿಲ್ಲ ಅಂತ ತಿರ್ಗಾ ಕೇಳಿದ್ರೆ, ತಿರ್ಗಾ ನೀನೇನೋ ಹಂಗೆ ಹಿಂಗೆ ಏನೋ ಒಂದು ಬೇರೆ ಥರದ್ದು ಏನೋ ಒಂದು ಅಲ್ಲಿ ಹೇಳಿ, ಏನೋ ಅಲ್ಲಿ ಏನೋ ಸಮಸ್ಯೆ ಆಗೈತೆ, ಅದಾಗೈತೆ, ಇದಾಗೈತೆ, ಸೊ ಈ ಸರಿ ನಿನಗೆ ಧೈರ್ಯವಾಗಿರು, ಈ ಸರಿ ಮಾಡಿಕೊಡ್ತೀನಿ.
ಮತ್ತೆ ಹಾಂ ಹಾಂ ಹ್ಞೂ ಹ್ಞೂ
ಸರಿ ಆಯಿತು, ಇನ್ನೂ ಧೈರ್ಯ ಬರ್ತದೆ, ಏನೋ ಹೆಚ್ಚು ಕಮ್ಮಿ ಲಾಸ್ಟ್ ಟೈಮ್ ಆಗಿಬಿಟ್ಟೈತೆ, ಈ ಸರಿ ಕನ್ಫರ್ಮ್ ಮಾಡಿಕೊಡ್ತಾರೆ ದೈವ ನಮ್ಮದು ಕೆಲಸ ಅಂತ.
ಹ್ಞೂ ಹ್ಞೂ
ಆ ಸರಿನೂ ಹೇಳಿದ ಡೇಟ್ಗೆ ಆಗಲ್ಲ. ಹಿಂಗೆ ಪದೇ ಪದೇ ದೈವ ಬಂದು ಏನು ವಾಗ್ದಾನ ಕೊಡ್ತದೆ, ನುಡಿ ಕೊಡ್ತದೆ, ಆ ಟೈಮ್ನಲ್ಲಿ, ಆ ಹೇಳಿದ ಟೈಮ್ನಲ್ಲಿ, ದೈವ ಹೇಳಿರೋ ಟೈಮ್ನಲ್ಲಿ ಆ ಕೆಲಸಗಳಾಗಲ್ಲ.
ಕೆಲಸ ಖಾಲಿ. ಹ್ಞೂ ಹ್ಞೂ ಹ್ಞೂ
ಮತ್ತು ಇನ್ನೇನು ಅಲ್ಲಿ ಬೇರೆ ಇನ್ನು ಪುರೋಹಿತರು ಇಲ್ಲ ಅದಕ್ಕೆ ಸಂಬಂಧಪಟ್ಟವ್ರು ಯಾರಾದರೂ ಏನಾದರೂ ಪರಿಹಾರಗಳು ಹೇಳಿರ್ತಾರೆ ಕೆಲವು ಸರಿ.
ಹ್ಞೂ
ಆ ಪರಿಹಾರಗಳು ಮಾಡ್ಕೊಂಡಾದರೂ ಕೂಡ ಕೆಲಸ ಬಂದು ನಾವು ಅಂದ್ಕೊಂಡಿದ್ದ ಕೆಲಸ, ನಾವು ಒಂದು ಬೇಡಿಕೆ ಇಟ್ಟಿದ್ದ ಕೆಲಸ ಆಗಲ್ಲ. ಇಲ್ಲಿ ನನಗೆ ಒಂದು ಯಕ್ಷ ಪ್ರಶ್ನೆ ಇದು.
ಅಂದರೆ ಆ ಕ್ಷೇತ್ರದಲ್ಲಿ ನೀವು ಹೋಗಿ ಕೇಳಿದಾಗ ಕೆಲಸ ಆಗ್ತಾಯಿಲ್ಲ
ಇದರಲ್ಲಿ ನನಗೇನಂದರೆ, ನನಗೆ ದೈವಗಳು ಸುಳ್ಳು ಹೇಳ್ತಾವ, ದೈವಗಳು ಸುಳ್ಳು ಹೇಳ್ತಾ ಇದ್ದಾವೆ ಅಂತ. ಯಾಕಂದರೆ ಅವರು ಮಾತಾಡೋದು ಅವೆಲ್ಲ ಪಕ್ಕ ಇದು ದೈವ ಅಂತ ನಮಗೆ ನಂಬಿಕೆ ಬಂದಿರುತ್ತೆ. ಅದಾದಮೇಲೆ ಅದು ದೈವ ಹೇಳಿದ್ದು ನಡೆದಿಲ್ಲ ಅಂದರೆ ಮತ್ತು ಇಲ್ಲಿ ದೈವ ಸುಳ್ಳು ಹೇಳ್ತು
ಅನ್ನೋದು
ಅನ್ನೋದು ನಮಗೆ ಒಂದು ಖಾತರಿ, ಇದು ಕನ್ಫರ್ಮ್ ಆಗುತ್ತೆ.
ಖಾತರಿ.
ಯಾಕಂದರೆ ಇದು ನಮ್ಮೊಬ್ಬರದಲ್ಲ, ಸಾಕಷ್ಟು ಒಂದಷ್ಟು ಎಕ್ಸ್ಪೀರಿಯನ್ಸ್ ನನಗಾಗಿರೋದ್ರಿಂದ.
ಹೌದು.
ಯಾಕೆ ದೈವ ಸುಳ್ಳು ಹೇಳ್ತದೆ, ದೈವ ಯಾಕೆ ಸುಳ್ಳು ಹೇಳಬೇಕು, ದೈವ ಏನು ನಮ್ಮ ಜೊತೆ ಆಟ ಆಡ್ತಾ ಇದೆಯಾ, ಇಲ್ಲ ನಮಗೆ ಮೋಸ ಮಾಡಬೇಕು ಅಂತಿದೆಯಾ, ಯಾಕಿದು ಈ ಥರ ಒಂದಷ್ಟು ಗೊಂದಲ ಇದೆ ನನಗೆ.
ಹ್ಞೂ ಪ್ರಶ್ನೆ.
ಇದಕ್ಕೆ ನೀವು ಏನು ಆನ್ಸರ್ ಮಾಡ್ತೀರಾ? ಯಾಕಂದರೆ ನೀವು ದೈವನ ಆರಾಧನೆ ಮಾಡೋದ್ರಿಂದ ಸೊ ಈ ಥರದ್ದು ಸಮಸ್ಯೆಗಳು, ಒರಿಜಿನಲ್ ಸಮಸ್ಯೆಗಳನ್ನ ನಾವು ನೋಡಿರೋದು, ನಮ್ಮ ಅನುಭವಗಳನ್ನ ನಾನು ನಿಮ್ಗೆ ಹೇಳಿರೋದು.
ಹೌದೌದು. ಹ್ಞೂ ಮೊದಲಿಗೆ ವೀಕ್ಷಕರಿಗೆ ನಮಸ್ಕಾರಗಳು. ಅಂದರೆ ಇಲ್ಲಿ ನಾವು ಬಂದ ಆಲ್ರೆಡಿ 4 ತಿಂಗಳಾಯಿತು, ತುಂಬ ಗ್ಯಾಪ್ ಆಯಿತು.
ಗ್ಯಾಪ್ ಆಯಿತು.
ಅದರಿಂದ ಒಳ್ಳೆ ಪ್ರಶ್ನೆ <laughs> ರೆಡಿ ಮಾಡ್ಕೊಂಡು ಇದು ಮಾಡ್ತಾಯಿದ್ದೀರಿ. ಅಂದರೆ ಇಲ್ಲಿ ಯಾಕೆ ಹೇಳ್ತೈತೆ ಅಂದರೆ ದೈವ ನುಡಿತೈತೆ.
ಹ್ಞೂ
ಅಂದರೆ ವಾಗ್ದಾನ ಕೊಡ್ತೈತೆ, ಯಾಕೆ ನಮ್ಗೆ ಕೆಲಸ ಆಗ್ತಾಯಿಲ್ಲ ಅಂತಂದರೆ ಇಲ್ಲಿ ಏನಾಗ್ತೈತೆ ಅಂದರೆ ದೈವ ಬರೋದು ಸತ್ಯನೇ, ಹೇಳೋದು ಸತ್ಯನೇ, ಕೆಲಸ ಆಗ್ತಾಯಿಲ್ಲ.
ಹೌದು.
ಇದು ಅಂದರೆ ಇಲ್ಲಿ ಪ್ರತಿಯೊಂದು ಇದಕ್ಕೂ ಏನು ಹೇಳ್ತೀವಿ ಅಂತಂದರೆ ಅದರದ್ದೇ ಆದಂಥ ಒಂದು ಆಯಾಮಗಳಿರ್ತವೆ, ನಿಯಮಗಳಿರ್ತವೆ. ಒಂದು ಇವಾಗ ಇಲ್ಲಿ ಒಂದು ದೈವ ಅಂತಂದರೆ ನೀವು ಅಂದರೆ ಒಂದು ಒಬ್ಬರ ಮೈ ಮೇಲೆ ಬರೋಂಥದ್ದು, ಅದು ಹೇಳ್ತಾ ಅಂಥದ್ದು. ಅಂದರೆ ಇಲ್ಲಿ ದೈವ ಯಾವತ್ತೂ ಮೈ ಮೇಲೆ ಬರಲ್ಲ, ಫಸ್ಟ್ ಇದು ತಿಳ್ಕೊಬೇಕು ನಾವು.
ಹೌದು. ಹ್ಞೂ ಹ್ಞೂ
ಯಾಕಂತಂದರೆ ಇಲ್ಲಿ ಸರ್ವೇ ಸಾಮಾನ್ಯವಾಗಿ ನೋಡ್ರಿ, ದೇವ್ರ ಮೈ ಮೇಲೆ ಬತ್ತೈತೆ ಅಂತೀವಲ್ಲ, ದೇವ್ರು ಯಾವತ್ತೂ ಮೈ ಮೇಲೆ ಬರೋಕ್ಕೆ ಚಾನ್ಸೇ ಇಲ್ಲ ಇಲ್ಲಿ.
ಹೌದು. ಬಟ್ ಇನ್ನೆಲ್ಲಿ ಅದು ಮಾತಾಡುತ್ತಲ್ಲ.
ಅಲ್ಲ, ಅದು ಹೇಳ್ತೀನಿ, ಅದಕ್ಕೆ ನಿಮ್ಗೆ ಹೇಳ್ತೀನಿ.
ಹ್ಞೂ
ಅಂದರೆ ಇಲ್ಲಿ ದೈವ ಏನಾಗ್ತದೆ ಅಂತ ಆತ್ಮ ಜೊತೆಗೆ ಬಂದಿರ್ತದೆ.
ಹ್ಞೂ ಹ್ಞೂ
ಅಂದರೆ ನಮ್ಮ ಆತ್ಮ ಇರ್ತದಲ್ಲ, ಈ ಆತ್ಮ ಜೊತೆ ಸೇರ್ಕೊಂಡಿರ್ತದೆ. ಅಂದರೆ ಈ ಆತ್ಮ ಪರಮಾತ್ಮ ಅಂತ ಹೇಳ್ತೀವಲ್ಲ, ಅಂದರೆ ಆತ್ಮ ಬಂದು ದೇವ್ರದ್ದು ಇದು ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹೌದು ಹೌದು.
ಈ ಕೆಲವ್ರು ನೋಡಿ ನೀವು ಅಬ್ಸರ್ವ್ ಮಾಡಿ, ನೀವು ಹೇಳೋ ಪ್ರಶ್ನೆಗೆ ಆಮೇಲೆ ನಾನು ಹೇಳ್ತೀನಿ.
ಹಾಂ,
ಇದು ಫಸ್ಟ್ ಅಂದರೆ ದೈವ ಮೈ ಮೇಲೆ ಹೆಂಗೆ ಬರೋದು ಅನ್ನೋದಕ್ಕೆ ನಿಮಗೆ ನಾನು ಕ್ಲಾರಿಫಿಕೇಷನ್ ಕೊಡಬೇಕಲ್ಲ, ಅದಕ್ಕೆ ಇಲ್ಲೇನಾಗ್ತದೆ, ಫಸ್ಟು ಮೊದಲಿಗೆ ದೈವ ಬರ್ತೈತೆ.
ಓಕೆ. ಹ್ಞೂ ಹ್ಞೂ
ಆ ಬಂದ ತಕ್ಷಣವೇ ಇವ್ರಿಗೇನಾಗ್ತದೆ ಅಂದರೆ ಇವಾಗ ಇವ್ರಿಗೆ ಜ್ಞಾನ ಇರಲ್ಲ ಅದು.
ಹಾಂ, ಇವ್ರಿಗೆ ಏನು ಮಾತಾಡ್ತಾ ಇದ್ದೀವಿ ಅನ್ನೋ ಪರಿಜ್ಞಾನ ಇರೋದಿಲ್ಲ.
ಹಾಂ, ಹೌದು.
ದೈವ ಇದ್ದಾಗ ಇವ್ರಿಗೆ ಜ್ಞಾನ ತಪ್ಪಿರುತ್ತೆ,
ಹಾಂ, ಅಂದರೆ ಕೆಲವರು ಹೇಳಿರ್ತಾರೆ, ನನಗೇನು ಹೇಳ್ದೆ ನನಗೆ ಜ್ಞಾಪಕ ಇರಲ್ಲ, ಯಾಕ ಅಂದರೆ ಬಂದಾದಮೇಲೆ ಸುಸ್ತಾಗ್ತದೆ, ನಿಶಕ್ತಿ ಆಗ್ತೈತೆ, ಮೈ ಕೈ ನೋವು ಬರ್ತಾ ಇರ್ತದೆ.
ಗೊತ್ತಾಗಲ್ಲ. ಹ್ಞೂ ಹ್ಞೂ
ಅಂದರೆ ಈ ಆತ್ಮನ ಅದರ ಆಹ್ವಾನ ಮಾಡ್ಕೊಂಡಿರ್ತದೆ ದೇವರು, ದೈವ ತಗೊಂಡಿರ್ತದೆ.
ಓಕೆ, ದೈವ ತಗೊಂಬಿಡುತ್ತೆ.
ನಮ್ಮ ಆತ್ಮ ಜೊತೇಲಿ ಅದು ಬಂದು ಕೂತಿದ್ದಾಗ ನಮ್ಗೆ ಏನಾಗ್ತದೆ ಅಂತಂದರೆ, ನಾವೇನು ಕೆಲವ್ರಿಗೆ ಅಂದರೆ ಸ್ವಲ್ಪ ಸ್ವಲ್ಪ ಅಷ್ಟೇ ಜ್ಞಾಪಕ.
ಹ್ಞೂ
ಅಂದರೆ ದೈವ ಅನ್ನೋದನ್ನು ಪೂರ್ತಿ ಪ್ರಮಾಣವಾಗಿ ನಮ್ಮ ಆತ್ಮನ ಆವರಿಸ್ಕೊಂಡಿರಲ್ಲ ಅದು ಅಂತೈತೆ.
ಹ್ಞೂ ಹ್ಞೂ
ಒಂದು 100ಕ್ಕೆ 80 ಭಾಗದಲ್ಲಿ ಇರ್ತೈತೆ, ಇನ್ನು 20% ಮಾತ್ರ ನಮಗೆಲ್ಲೋ ಸ್ವಲ್ಪ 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 ಅವ್ರಿಗೆ ಜ್ಞಾನ ಇರ್ತದೆ, ಪೂರ್ತಿನೂ ಇರಲ್ಲ ಅದು.
ಓಕೆ. ಹ್ಞೂ ಹ್ಞೂ
ಆ ರೀತಿ ಆದಾಗ ದೈವ ಹೇಳ್ತಾನೆ ಇರ್ತದೆ. ಅಂದರೆ ಈ ದೈವ ತಗೊಳಂಥವ್ರು, ಒಂದು ದೈವ ಆರಾಧನೆ ಮಾಡೋಂಥವರು ಫಸ್ಟ್ ಇವರು ನೀಟಾಗಿರ್ಬೇಕು ಇಲ್ಲಿ.
ಹ್ಞೂ ಹ್ಞೂ
ಅಂದರೆ ಇವಾಗ ಒಂದು ದೈವನ ನಾವು ಪೂಜೆ ಮಾಡ್ತಾಯಿದ್ದೀವಿ ಅಂದರೆ ಅದಕ್ಕೆ ಅಲ್ಲಿ ಏನು ಸಮಸ್ಯೆ ಆಗಬಾರ್ದು, ಆ ಜಾಗದಲ್ಲಿ ತೊಂದರೆ ಆಗಬಾರ್ದು.
ಹ್ಞೂ ಓಕೆ. ಹ್ಞೂ
ಅಂದರೆ ಇವಾಗ ನಾವೇನು ಹೇಳ್ತೀವಿ, ಕೆಲವರೆಲ್ಲ ಮುಂದೆ ಒಂದು ನಾನು ನಿಮಗೆ ಒಂದು ರಿಯಾಲಿಟಿನೇ ಕೊಡ್ತೀನಿ, ಯಾವ ರೀತಿ ದೇವ್ರಿಗೆ ಕಟ್ಟಾಕಿರ್ತಾರೆ, ಎಂತೆಂಥದ್ರಲ್ಲಿ ದಿಗ್ಬಂಧನ ಮಾಡಿರ್ತಾರೆ ಅನ್ನೋದು.
ಹ್ಞೂ
ಅಂದರೆ ದೈವನೇ ಯಾರು ಸಾಮಾನ್ಯವಾಗಿ ಯಾರ ಕೈಯಾಗೂ ದಿಗ್ಬಂಧನ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಅಂದರೆ ಆ ಜಾಗಕ್ಕೆ ಮಾಡಿರ್ತಾರೆ, ಇವ್ರಿಗೆ ಮಾಡಿರ್ತಾರೆ ಅಂತ ಆಯ್ತು.
ಓಕೆ. ಹ್ಞೂ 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 ಅಂದರೆ ಆ ಜಾಗಕ್ಕೆ ದೈವ ಬರದೇ ಇರೋ ಥರ ಅಡ್ಡ ಹಾಕಿರ್ತಾರೆ.
ಆ ಜಾಗದಲ್ಲಿ ಬರ್ದಿದ್ದವ್ರ ಥರ ಮಾಡಿರ್ತಾರೆ. ಅಂದರೆ ಇವರ ದೇಹಕ್ಕೆ ಆತ್ಮ ಜೊತೆಯಲ್ಲಿ ಆ ದೈವ ಬರಬಾರ್ದು ಅಂತೇಳಿ ಇವ್ರಿಗೂ ಈ ದೇಹಕ್ಕೆ ತೊಂದರೆ ಮಾಡಿರ್ತಾರೆ.
ಓಕೆ.
ಆ ಇದರಲ್ಲಿ ಏನಾಗ್ತದೆ ಅಂತಂದಾಗ, ಇವಾಗ ನಮಗೆ ಇವಾಗ ನೀವು ಕೇಳಿದ್ರಲ್ಲ, ದೈವ ಹೇಳೋದು ಸರಿನೇ, ಇದು ಮಾಡಿ ಕೆಲ್ಸಗಳಾಗ್ತಾಯಿಲ್ಲ ಅಂತೇಳಿ.
ಹ್ಞೂ
ಈಗ ಪೇಷೆಂಟು, ಇವಾಗ ಒಂದು ಪೇಷೆಂಟ್ ಮನೇಲಿ ಮಲಗಿರ್ತಾರೆ, ಅವ್ರು ನಮ್ಮ ಜೊತೇಲಿ ಅಂದರೆ ಸಪೋರ್ಟಿವ್ ಕೊಡೋಕ್ಕಾಗಲ್ಲ.
ಹ್ಞೂ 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 ಆಗಲ್ಲ.
ಸುಮ್ಮನೆ ಕೆಲಸ ಮಾಡು ನೀನು, ಇಂಥದ್ದು ಮಾಡ್ಕೊಂಬ ಹೋಗ, ನಮ್ಮ ಜೊತೇಲಿ ಬರೋಕ್ಕಾಗಲ್ಲ, ಯಾಕಂದರೆ ಇವ್ರು ಆಲ್ರೆಡಿ ಪೇಷೆಂಟು.
ಹ್ಞೂ ಹ್ಞೂ ಎದ್ದೋಗಕ್ಕಾಗ್ತಾ ಇಲ್ಲ.
ಇದು ಇದೇ ರೀತಿಯೇ ಒಂದು ದೈವ ಆ ಜಾಗಕ್ಕೆ ಏನು ಕಟ್ಟಾಕಿರ್ತಾರೆ, ಏನು ದಿಗ್ಬಂಧನ ಮಾಡಿರ್ತಾರಲ್ಲ, ಆ ದಿಗ್ಬಂಧನ ಮಾಡಿದಾಗ ಆ ಜಾಗ ಅಂತೇಳಿ ಇವರು ಆ ಜಾಗನ ಸೆಲೆಕ್ಟ್ ಮಾಡಿ ಈ ಜಾಗದಲ್ಲಿ ಬರಬಾರ್ದು ಅಂತೇಳಿ ಇವನು ಮಾಟ ಮಾಡಿ ಮಾಡೋರು ಪ್ರಮಾಣ ಆಗಿರ್ತದೆ.
ಹ್ಞೂ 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 ಹ್ಞೂ
ದೈವ ಮೇಲೆ ಪ್ರಮಾಣನೇ ಇದು. ಸೂರ್ಯಚಂದ್ರದ್ದು ಸಾಕ್ಷಿ, ಈ ಥರ ದೇವ್ರದ್ದು ಪಾದದಾಣೆ, ಈ ಥರ ನೀವು ಬರಲೇಬಾರ್ದು. ಇವರು ದೈವನ ಕೇಳಿರ್ತಾರೆ,
ಸೊ ಇಲ್ಲಿ ಎರಡಕ್ಕೂ ಅಲ್ಲೂ ದೈವನೇ ಇಲ್ಲೂ ದೈವನೇ.
ಅವರೂ ದೈವನ ಕೇಳಿರ್ತಾರೆ.
ಸೊ
ಇದೇನಾಗ್ತದೆ ಅಂತಂದರೆ ಇವ್ರ ಮಾತು ಸಕ್ಸಸ್ ಮಾಡ್ಬೇಕು, ಅವ್ರ ಮಾತು ಸಕ್ಸಸ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಗೊಂದಲ ಆಗ್ತದೆ. ಅದಕ್ಕೆ ಇವ್ರು ಏನು ಮಾಡ್ಬೇಕಂತಂದರೆ ಈ ಪೂಜೆ ಮಾಡೋಂಥವ್ರು ಇಲ್ಲ ದೈವ ಆರಾಧನೆ ಮಾಡೋಂಥವ್ರು ಅಲ್ಲಿ ರೀತಿ ನೀತಿಗಳು ನಿಯಮಗಳಿರ್ತವೆ.
ಹ್ಞೂ ಹ್ಞೂ
ಈಗ ದೈವನ ಕಟ್ಟಾಗಿರ್ತದೆ, ವಾಕ್ಶುದ್ಧಿ ಕಟ್ಟಾಗಿರ್ತದೆ, ದೃಷ್ಟಿ ಕಟ್ಟಾಗಿರ್ತದೆ, ದೃಷ್ಟಿ ಬಂಧನ ಓಡಲ್ಲ.
ಹ್ಞೂ ಹ್ಞೂ
ಅಂದರೆ ದೈವ, ಈಗ ನಾನು ಹೇಳ್ದ್ನಲ್ಲ ನೀವು, ದೈವ ಹೇಳೋದು ಸರಿನಂತೆ, ವಾಕ್ಶುದ್ಧಿ ಅಂತೇಳಿ.
ಹ್ಞೂ
ಇದ್ರ ವಾಕ್ ಅಂದರೆ ವಾಕ್ ಬಂದಿರೋದು ಕಟ್ಟಾಗ್ತದೆ ಅದು. ಅವರು ವಾಕ್ ಅಂದ್ರೆ ಇವಾಗ ದೇವ್ರಿಗೆ ನುಡಿ ಅಂತ ನ್ಯಾಲಿಗೆ ಕಟ್ಟಾಗಲಿ, ವಾಕ್ಶುದ್ಧಿ ಅಂದರೆ ದೃಷ್ಟಿ ಕಟ್ಟಾಗಲಿ ಅಂತೇಳಿ ಅವನು ಪ್ರಮಾಣ ಮಾಡಿನೇ ಅಲ್ಲಿ ಬಂಧನ ಮಾಡಿರೋದ್ರಿಂದ ಅಲ್ಲೇನಾಗ್ತದೆ, ವಾಕ್ ಕಟ್ಟ ಅಂದರೆ ವಾಕ್ ಅಂದರೆ ವಾಯ್ಸು, ನಾವು ಆ ದೈವ ಹೇಳೋಂಥದ್ದು ಮಾತು ಕಟ್ಟಾಗ್ತದೆ, ದೃಷ್ಟಿ ಕಟ್ಟಾಗಿರೋದು.
ಓಕೆ, ನೋಡಿ. ಹ್ಞೂ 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 ಮಾತು. ಹ್ಞೂ ಹ್ಞೂ ನೋಟ,
ದೃಷ್ಟಿ ಅಂದರೆ ದೃಷ್ಟಿ ಅಂದರೆ ಮುಂದಿನ ದೃಷ್ಟಿ ಅಂದರೆ ದೈವ ಒಂದು ಆತ್ಮ ಜೊತೆ ನೋಡೋವಂಥದ್ದು.
ಮುಂದಿಂದು ನೋಡೋದು. ಹ್ಞೂ
ಕೆಲಸ ಇದು ಏನಾಗ್ಬೋದು ಏನನ್ನೋದು ಕೆಲವು ವಿಚಾರಗಳಲ್ಲಿ ದೈವ ಅವರು ಅಂದರೆ ಆತ್ಮ ಜೊತೆಯಲ್ಲಿ ಬಂದು ಸಂಭಾಷಣೆ ಮಾಡಿದಾಗ ಪರ್ಫೆಕ್ಟ್ ಗೊತ್ತಿರ್ತದೆ ದೈವಗೆ ಏನಾಗಿರ್ತದೆ ಅನ್ನೋ.
ಹ್ಞೂ ಹ್ಞೂ
ಆದ್ರೂ ಏನಾಗ್ತದೆ, ದೃಷ್ಟಿ ಬಂಧನ ಅಂತ ಹೇಳ್ತೀವಿ ನಾವು, ಆ ದೃಷ್ಟಿ ಕಟ್ಟಾಗಿರ್ತದೆ.
ಹ್ಞೂ ಹ್ಞೂ ಓಕೆ, ಮುಗೀತು.
ಇವೆರಡು ಕಟ್ಟಾದ್ಮೇಲೆ ಮುಗೀತು. ಅದರಿಂದನೇ ಇಲ್ಲಿ ಸುಳ್ಳಾಗ್ತಾ ಇರೋದು.
ಸೊ ಆಗ ಹೇಳಿದ್ದೆಲ್ಲ ಸುಳ್ಳಾಗುತ್ತೆ.
ಇದು ಸುಳ್ಳು. ದೈವ ಇರೋದು ಸರಿಯೇ, ಬರೋದು ಹೇಳೋದು ಸರಿಯೇ, ಎಲ್ಲ ಸರಿಯೇ.
ಹಾಂ.
ಇವೆರಡು ಈ ರೀತಿ ಬಂಧನ ಆದಾಗ ಆವಾಗ ದೈವ ಅಂದರೆ ಇವಾಗ ಆತ್ಮ ಜೊತೆ ಬಂದಾಗ ದೈವ ದೃಷ್ಟಿ ಓಡಲ್ಲ, ಆ ಆತ್ಮ ಜೊತೆ ಸೇರಿದಾಗ ಅಷ್ಟೇ, ಆ ಜಾಗ ಆ ಆತ್ಮ ಜೊತೆ ಸೇರಿದಾಗ.
ಹ್ಞೂ ಹ್ಞೂ ಓಕೆ.
ಇವಾಗ ಏನು ಹೇಳ್ತೀವಿ ಅಂತಂದರೆ, ಒಂದು ಯಾವುದೇ ಒಂದು ದೇವ್ರನ್ನ ತಗೋಣ, ಒಂದು ಅಮ್ಮನವ್ರನ್ನ ತಗೋಣ ಅಂದರೆ ಇವಾಗ ನಮ್ಮಂಥವ್ರು ಕೋಟಿ ಕೋಟಿ ಜನ ಪೂಜೆ ಮಾಡ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ನಾವು ಸುಳ್ಳು ಹೇಳಿದ್ವಿ ಅಂತೇಳಿ ಇನ್ನೊಬ್ರು ಸುಳ್ಳು ಹೇಳಂಗಿಲ್ಲ, ನಾವು ಕರೆಕ್ಟಾಗಿ ಹೇಳಿದ್ವಿ ಅಂತೇಳಿ ಇನ್ನೊಬ್ರು ಹೇಳಂಗಿಲ್ಲ.
ಹೌದು ಹೌದು.
ಅಂದರೆ ಈ ಜಾಗದಲ್ಲಿ ಸಮಸ್ಯೆ ಮಾಡಿರ್ತಾರೆ, ಆ ಜಾಗದಲ್ಲಿ ಇವನ ದೇಹಕ್ಕೆ ತೊಂದರೆ ಆದಾಗ ಅದು ಆ ರೀತಿ ಆಗೇ ಆಗ್ತದೆ.
ಹ್ಞೂ
ಇದು ಕನ್ಫರ್ಮ್. ಅದು
ಸೊ ಹಾಗಾಗಿ ಆ ದೈವ ಇದೆ, ಬಟ್ ಇಲ್ಲಿ ಸುಳ್ಳು ಏನು ಕೇಳಿದೆ ಅಂದರೆ ಪದೇ ಪದೇ ಸುಳ್ಳು ಹೇಳೋದು ಕೂಡ ಆ ಜಾಗದಲ್ಲಿ ಏನೋ ತೊಂದರೆ ಇದ್ದಾಗ, ಸೊ ಇದು ಪದೇ ಪದೇ ಎಷ್ಟೇ ಸರಿ ಹೇಳಿದ್ರು ಅದು ಸುಳ್ಳು ಆಗೇ ಆಗ್ತದೆ.
ದೈವ ಆ ಜಾಗದಲ್ಲಿ ಇವ್ರು ತೊಂದರೆ ಮಾಡಿರ್ತಾರೆ ಹೇಳಿದ್ರು. ಹೌದು. ಆಮೇಲೆ ಇವ್ರಿಗೆ ನೋಡಿ, ಆಮೇಲೆ ಅಂಥ ಜಾಗಗಳಲ್ಲಿ ಬಂಧನ ಆಗೋ ಜಾಗದಲ್ಲಿ ನೀವು ಆಲ್ಮೋಸ್ಟ್ ಇದು ಸತ್ಯನೇ, ಇದು ನೀವು ಅಬ್ಸರ್ವ್ ಮಾಡಿ.
ಹ್ಞೂ ಹ್ಞೂ
ಈಗ ಕೇಳಿದ್ರಲ್ಲ ನೀವು, ಆ ಜಾಗ ನಾವು ದೇವ್ರನ್ನ ಕೇಳಿದ್ರಿ, ದೈವ ನುಡಿತು ಮತ್ತು ಕೆಲ್ಸಗಳಾಗಿಲ್ಲ ಅಂತೇಳಿ, ಅಲ್ಲಿ ಯಾರು ಬಂದಿರ್ತಾರೆ ನೋಡ್ರಿ, ಅವ್ರಿಗೂ ತೊಂದರೆನೇ ಆ ಜಾಗದಲ್ಲಿ ಪೂಜೆ ಮಾಡೋರಿಗೂ ತೊಂದರೆನೇ.
ಹ್ಞೂ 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 ಓಕೆ, ಅವ್ರಿಗೂ ಸಮಸ್ಯೆ ಇರುತ್ತೆ.
ಅವ್ರು ಚೆನ್ನಾಗಿರೋ ಕೆಲವರು ಹೇಳಿರ್ತಾರಲ್ಲ, ನಾವು ಮೊದಲು ಎಲ್ಲ ದೈವ ನಮ್ಮ ಜೊತೆಗೆ ಚೆನ್ನಾಗಿರ್ಬೇಕಾದ್ರೆ ನಮಗೆಲ್ಲ ಕರೆಕ್ಟಾಗಿ ನೀಟಾಗಿ ನುಡಿ ಕೊಡಬೇಕಾದ್ರೆ ನಮಗೆ ಚೆನ್ನಾಗಿ ಅಭಿವೃದ್ಧಿ ಆಯಿತು, ಬಂದವ್ರಿಗೂ ಒಳ್ಳೇದಾಯಿತು ಅಂತ ಕೇಳಿರ್ತಾರೆ.
ಹ್ಞೂ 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 ಹೌದು.
ಇಲ್ಲಿ ಆಮೇಲೆ ಎಲ್ಲ ಇಲ್ಲಿ ಬಂಧನ ಆಗಿ ಈ ಥರ ಮಾಟ ಮಾಡಿ ತೊಂದರೆ ಆದಾಗ ಅಲ್ಲಿ ದೈವನಕ್ಕೇ ದೃಷ್ಟಿ ಹಾಕಿದಾಗ ಏನು ಹೇಳ್ತಾರೆ, ನಾವು ಬರೋ ಯಾಕೋ ನಾವು ಅಲ್ಲಿಗೆ ಹೋಗಿದ್ರೆ ಮೊದಲು ಚೆನ್ನಾಗಿ ಒಳ್ಳೇದಾಗ್ತೈತಿ, ಈ ನಡುವೆ ಏನೋ ದೈವರು ನಮಗೇನು ನೀಟಾಗಿ ವಾಗ್ದಾನ ಕೊಡ್ತಾ ಇಲ್ಲ, ನಮ್ಗೆ ಅಲ್ಲಿ ಹೋದ್ರೂ ಒಳ್ಳೇದಾಗ್ತಾ ಇಲ್ಲ, ಏನೋ ಎಲ್ಲ ರಿವರ್ಸ್ ಆಗ್ತೈತೆ ಅಂತೇಳಿ ಅಲ್ಲಿ ಹೇಳ್ದವ್ರಿಗೂ ತೊಂದರೆ, ಹೋದವ್ರಿಗೂ ತೊಂದರೆ.
ಹ್ಞೂ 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 ಹಾಂ.
ಇದು ತೊಂದರೆಯಲ್ಲಿ ಸಿಕ್ಕಾಕಂತದೆ.
ಸೊ ಆ ಕ್ಷೇತ್ರನೇ ತೊಂದರೆಯಲ್ಲಿ ಸಿಕ್ಕಾಕೊಂಡಿರುತ್ತೆ. ಮೊದಲು ಆ ಕ್ಷೇತ್ರ ಬೆಳವಣಿಗೆ ಇರ್ತದೆ, ಇಲ್ಲಿ ಈ ಥರದ ಸಮಸ್ಯೆ ಇದ್ದಾಗ ಆ ಕ್ಷೇತ್ರಕ್ಕೂ ಸಮಸ್ಯೆನೇ.
ಹೌದು ಹೌದು. ಆಮೇಲೆ ಇಲ್ಲಿ ಅವರು ಬಂಧನ ಮಾಡಬೇಕಾದ್ರೆ ಕೆಲವೆಲ್ಲ ಕೆಟ್ಟ ಪದಾರ್ಥಗಳು ಉಪಯೋಗಿಸಿರ್ತಾರೆ.
ಅವರು ಸರ್ವೇ ಸಾಮಾನ್ಯವಾಗಿ ಒಂದು ಶಕ್ತಿನ ಕುಗ್ಗಬೇಕು ಅಂತಂದಾಗ, ಈಗ ನಾವು ಎದುರುಗಡೆ ಇರೋ ಮನುಷ್ಯನ ಹೊಡಿಬೇಕು ಅಂದರೆ ನಮ್ಮ ಪವರ್ ಬೇಕು, ಶಕ್ತಿ ಬೇಕು.
ಬೇಕು.
ಈಗ ನಾವು ಅವನ ಅಂದ್ರೆ ಈಗ ಏನು ಹೇಳ್ತಾರೆ ಅಂದರೆ, ಅವ್ನು ಸರಿ ಇಲ್ಲಪ್ಪ, ಅವನು ಏನೋ ಭಾರಿ ಒಂಥರ ರಾಕ್ಷಸನಿದ್ದಂಗೆ, ಅವ್ನ ಸವಸನೆ ಬೇಡ ಅಂತಾರೆ.
ದುಷ್ಟರ ಕಂಡ್ರೆ ದೂರ
ದುಷ್ಟರು ದೂರ ಇರೋ ಅಂತ. ಅಂದರೆ ಅಂಥವನ್ನ ಇವನು ಹೊಡಿಬೇಕಂದ್ರೆ ಇವನು ಎಷ್ಟು ಪ್ರಿಪ್ರೇಷನ್ ರೆಡಿಯಾಗಿರಬೇಕು, ಸ್ಟ್ರಾಂಗ್ ಆಗಿರಬೇಕು.
ಸ್ಟ್ರಾಂಗ್ ಇರಬೇಕು. ಹಾಂ, ಹೌದು.
ಆ ಥರ ಒಂದು ದೈವನ ಆ ಜಾಗನ ಕಟ್ ಮಾಡಬೇಕಂದ್ರೆ ಇವರು ಸ್ಟ್ರಾಂಗ್ ಆಗಿರಬೇಕು.
ಹ್ಞೂ
ಮತ್ತು ಅವೆಲ್ಲ ನೋಡ್ಕೊಂಡು ಅಷ್ಟು ಬಂಧನಗಳನ್ನು ಅಷ್ಟು ದಿಕ್ಕುಗಳನ್ನ ಕಟ್ ಮಾಡಿ ದೇವ್ರನ್ನ ಬಂಧಿಸ್ತಾರೆ. ಅಲ್ಲಿ ಆ ಜಾಗನ ಬಂಧಿಸಿರ್ತಾರೆ ಈ ರೀತಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದು ಬಂಧಿಸ್ಬೇಕಾದ್ರೆ ಇವ್ರಿಗೆ ಪ್ರಾಮಾಣಿಕವಾಗಿ ಇವರು ಒಂದು ದೈವ ಜೊತೆ, ಅಂದರೆ ಇವಾಗ ನಾವು ಏನೋ ಒಂದು ಕೆಲಸ ಮಾಡ್ತಾ ಇರ್ತೀವಿ ಅನ್ನೋದು ಒಂದು ದೈವ nudi ಅಂತ ಹೇಳ್ತೀವಿ ನಾವು.
ಹ್ಞೂ
ಅಂದರೆ ನಮ್ಮ ಕಮ್ಯುನಿಕೇಷನ್ ಗೊತ್ತಿರ್ತದೆ.
ಹ್ಞೂ
ದೈವ ಅಂತಂದರೆ ಕಿವಿ ಕೇಳಿಸಲ್ಲ, ಕಣ್ಣು ಕಾಣಿಸಲ್ಲ ಅನ್ನೋದು, ಅಂದರೆ ಮನೋಭಾವನೆ ಗೊತ್ತಾಗ್ತಾ ಇರ್ತದೆ.
ಓಕೆ. ಹ್ಞೂ
ಅಂದರೆ ಇವಾಗ ಈ ರೀತಿ ಐತೆ ನಮಗೆ, ಇವಾಗ ನಮ್ಗೆ ಅಂದರೆ ನಮ್ಮ ದೇಹಕ್ಕೆ ಇವಾಗ ಏನಾನ ಒಂದು ತೊಂದರೆ ಆಗೈತೆ, ಇವಾಗ ನೆಗಡಿ ಬರ್ತದೆ, ಜ್ವರ ಬರ್ತದೆ, ನಮ್ಮ ದೇಹಕ್ಕೆ ಕೊಡ್ತಾ ಇರ್ತದೆ, ನಮಗೆ ಆತ್ಮ ನಮ್ಮ ಗಮನಕ್ಕೆ ಬರ್ತಾ ಇರ್ತದೆ.
ಹ್ಞೂ ಸೂಚನೆ ಕೊಡುತ್ತೆ, ಹ್ಞೂ
ಯಾಕೋ ನೆಗಡಿ ಬರ್ತಾ ಇದ್ದಂಗೆ ಅಂತಂದರೆ ಮೂಗು ಒಂಥರ ಇದಾಗೋದು, ಗಂಟ್ಲು ಕರಕರ ಅನ್ನೋದು, ಆ ರೀತಿನೇ ಅಲ್ಲಿ ಜಾಗದಲ್ಲಿ ತೊಂದರೆ ಆಗೈತೆ ಅಂತಂದಾಗ ಅಲ್ಲಿ ಯಾರು ವಾಸ್ತವವಾಗಿ ಒಂದು ದೈವನ ಪೂಜೆ ಮಾಡ್ತಾ ಇರ್ತಾರಲ್ಲ, ಆರಾಧನೆ ಮಾಡ್ತಾ ಇರ್ತಾರೋ ಅವ್ರಿಗೆ ಅಲ್ಲಿ ಗೊತ್ತಾಗ್ತಾ ಇರ್ತದೆ.
ಹೌದು. ಹ್ಞೂ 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 ಹ್ಞೂ
ಯಾವ ರೀತಿ ನೀವು ಕೇಳ್ಬೋದು ಏನಂತಂದರೆ, ಅವ್ರಿಗೆ ಅಲ್ಲಿ ಪೂಜೆ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲ್ಲ, ಆಮೇಲೆ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಇರಲ್ಲ, ಅವ್ರಿಗೆ ಮೈ ಕೈ ನೋವು, ಸುಸ್ತು, ನಿಶಕ್ತಿ, ಆಮೇಲೆ ಇನ್ನೇನು ಎಲ್ಲ ದೇವ್ರಿಗೆ ರೆಡಿ ಮಾಡಿದ್ರು ಇನ್ನೇನು ಅಲ್ಲಿ ಪೂಜೆ ಮಾಡೋ ಟೈಮ್ಗೆ ಅವ್ರಿಗೆ ಮೂಡಿರಲ್ಲ, ಏನಾನ ಒಂದು ಬೇರೆ ಕಡೆ ಗಮನ ಹೋಗ್ತಾ ಇರ್ತದೆ.
ಹ್ಞೂ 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 ಹ್ಞೂ
ಆಮೇಲೆ ಆ ದೈವಾಗ ಇವ್ರಿಗೆ ಪೂಜೆ ಮಾಡಿದ್ರೆ ಇವ್ರಿಗೆ ತೊಂದರೆಗಳು ಬರ್ತಾ ಇರ್ತದೆ. ಕೆಲವರು ಆಕ್ಸಿಡೆಂಟ್ಗಳಾಗೋದು, ತೊಂದರೆಗಳಾಗೋದು, ಮೈ ಕೈ ನೋವು, ಸುಸ್ತು, ನಿಶಕ್ತಿಗಳಾಗೋದು, ಆಮೇಲೆ ಕೆಲಸಗಳೇ ಆಗಲ್ಲ ಅವ್ರಿಗೆ.
ಹ್ಞೂ
ಆಮೇಲೆ ಅವ್ರಿಗೇ ಅವ್ರು ಯಾರು ಪೂಜೆ ಮಾಡಿರ್ತಾರಲ್ಲ ಅವ್ರಿಗೆ ದೇವ್ರ ಮೇಲೆ ನಂಬಿಕೆನೇ ಇರಲ್ಲ. ಅವಾಗ ನಾವೇ ಈ ಥರ ಇಷ್ಟೆಲ್ಲ ಮಾಡಿ ದೇವ್ರು ನಮಗೇನು ಒಳ್ಳೇದು ಮಾಡಿಲ್ಲ, ನಾವೇ ಒಂದು ದೇವ್ರಿಗೆ ನಮಗೆ ದೇವ್ರ ಮೇಲೆ ನಂಬಿಕೆ ಇಲ್ದಿದ್ದ ಮೇಲೆ ಇನ್ನು ಬಂದವ್ರಿಗೆ ಹೆಂಗಾಗ್ತಾ ಇರ್ತದೆ ಅಂತೇಳಿ ಅವ್ರಿಗೂ ನಂಬಿಕೆ ಬರಲ್ಲ ಅವಾಗ.
<laughs> ಹ್ಞೂ
ಆವಾಗ ಆ ಜಾಗನ ಸ್ಥಳನೆಲ್ಲ ಶುದ್ಧಿ ಮಾಡಿ ಆ ದೈವನ ಆಕರ್ಷಣೆ ಮಾಡಿ ಇವನೇನು ಬಂಧನ ಮಾಡಿರ್ತಾನಲ್ಲ ಅವನ್ನೆಲ್ಲ ಒಡೆದು ಕ್ಲಿಯರ್ ಮಾಡಿ ಆವಾಗ ಆ ಪವರ್ ಅಲ್ಲಿ ತುಂಬಿದಾಗ ಆವಾಗ ಇವಾಗ ನಾವೇನು ಹೇಳ್ತೀವಿ ಪವರ್ ಅಂದರೆ ಇವಾಗ ಟ್ರಾನ್ಸ್ಫರ್ ಡಬ್ಬ ಸುಟ್ಟೋಗ್ಬಿಟ್ಟಿರ್ತದೆ, ಅದನ್ನೆಲ್ಲ ಕ್ಲಿಯರ್ ಮಾಡಿ ಆವಾಗ ಜಂಪ್ ಹಾಕಿ ಕರೆಂಟ್ ಎಷ್ಟು ನೀಟಾಗಿ ಬರ್ತದೆ ನೋಡಿರಿ.
ಹ್ಞೂ ಹ್ಞೂ ಶಕ್ತಿ. ಹ್ಞೂ ಸೊ ಆ ಥರ ಸಪ್ಲೈ ಆಗ್ತದೆ.
ಅಷ್ಟೇ
ಸೊ ಈ ಥರದ್ದೊಂದು ವಿಚಾರಗಳು.
ವಿಚಾರಗಳು.
ಸೊ ವೀಕ್ಷಕರೇ, ಯಾಕಂದರೆ ಈಗ ಸಾಕಷ್ಟು ಕೆಲವು ಕೇಸುಗಳು ದೈವ ನುಡಿದಿರೋ ಕೆಲವೊಂದಷ್ಟು ವಿಚಾರಗಳಲ್ಲೇ ಅವು ನುಡಿದಿರೋ nudi ಸುಳ್ಳಾಗಿರೋ ಘಟನೆಗಳು ಸಾಕಷ್ಟು ನಮ್ಮ ಅನುಭವಕ್ಕೆ ಬಂದಿದೆ. ಸಾಕಷ್ಟು ಜನ ಅದ್ರ ಬಗ್ಗೆ ಮಾಹಿತಿಗಳು ಕೊಟ್ಟಿದ್ದರು. ಹಾಗಾಗಿ ದೈವ ಬರ್ತಾ ಇದೆ, ನುಡಿತಾ ಇದೆ, ಬಟ್ ಕೆಲಸ ಆಗ್ತಾ ಇಲ್ಲ, ಯಾಕೆ ಸುಳ್ಳು ಹೇಳ್ತಾ ಇದೆ ದೈವ? ಸೊ ಇದೊಂದು ಪ್ರಶ್ನೆ ಇತ್ತು. ಅದಕ್ಕೆ raghavendra ಅವರು ಕಂಪ್ಲೀಟ್ ಆ ವಿಚಾರ ತಿಳಿಸಿದ್ದಾರೆ, ಯಾಕೆ ಹಂಗಾಗುತ್ತೆ ಅಂತ. ಸೊ ಈ ಅನುಭವಗಳು ನಿಮ್ಮಲ್ಲಿ ಯಾರಿಗಾದರೂ ಆಗಿದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡಿ. ಸೊ ಅದಕ್ಕೆ ಇನ್ನೇನಾದರೂ ಪ್ರಶ್ನೆ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಹಾಕಿದರೆ ಅದನ್ನು ನಾವು ನೆಕ್ಸ್ಟು ಆ ಪ್ರಶ್ನೆನ ನಾನು ಮಾತಾಡಿಸ್ತೀನಿ. ಸೊ ಈ ಒಂದು ವಿಚಾರನ ಇದ್ರ ಬಗ್ಗೆ ಡೀಟೇಲಾಗಿ ನಿಮಗೆ ಮಾಹಿತಿ ಕೊಟ್ಟಿದ್ದೀವಿ. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳಿದ್ದಾವೆ, ಅವುಗಳ ಬಗ್ಗೆ ಮುಂದಿನ ವೀಡಿಯೋಗಳಲ್ಲಿ ಮಾತಾಡ್ತೀವಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.